C C N ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು. ಫೆಬ್ರವರಿ ಏಳು, ಎಂಟು ಮತ್ತು ಒಂಬತ್ತರಂದು ಗ್ಲೋಬಲ್ ಸೈನಿಕ್ ಅಕಾಡೆಮಿ ಶಾಲೆಯಲ್ಲಿ ಶೈಕ್ಷಣಿಕ ಪ್ರದರ್ಶನ ಎರಡ್ ಸಾವಿರದ ಇಪ್ಪತ್ತೈದು, ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಶೈಕ್ಷಣಿಕ ಪ್ರದರ್ಶನ, ಶರಣಪ್ಪ ಸಿಕೆನ್ಪುರಿ. ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಗಣಿತ ಪಾಠ ಮಾಡಿದ್ದ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ. ನಾವೆಲ್ಲರೂ ಶ್ರೀ ಸವಿತಾ ಮಹರ್ಷಿ ತತ್ವ ಪಾಲಿಸೋಣ, ಅಪರ ಜಿಲ್ಲಾಧಿಕಾರಿ ಶಿವಕುಮಾರ್ ಶೀಲ್ವಂತ್. ವಿದ್ಯಾರ್ಥಿಗಳ ಆಸಕ್ತಿ, ಅಭಿರುಚಿ ಮತ್ತು ಸ್ವತಂತ್ರ ವಿಚಾರಗಳನ್ನು ಅರಿತು ಅವರ ಭವಿಷ್ಯದ ಸದುಪಯೋಗಗಳು ಎನ್ನುವ ಉದ್ದೇಶದಿಂದ ಫೆಬ್ರವರಿ ಏಳು, ಎಂಟು ಮತ್ತು ಒಂಬತ್ತರಂದು ಬೆಂಗಳೂರು ರಸ್ತೆಯ ಗ್ಲೋಬಲ್ ಸೈನಿಕ್ ಅಕಾಡೆಮಿ ಶಾಲೆ ಆವರಣದಲ್ಲಿ ಶೈಕ್ಷಣಿಕ ಪ್ರದರ್ಶನ ಎರಡ್ ಸಾವಿರದ ಇಪ್ಪತ್ತೈದು ಹಮ್ಮಿಕೊಳ್ಳಲಾಗಿದೆ ಎಂದು ದಿವ್ಯ ಸಂಕಲ್ಪ ಫೌಂಡೇಶನ್ ಅಡಿಯಲ್ಲಿನ ಗ್ಲೋಬಲ್ ಸೈನಿಕ್ ಅಕಾಡೆಮಿ ಅಧ್ಯಕ್ಷರಾದ ಕರ್ನಲ್ ಶರಣಪ್ಪ ಸಿಕನ್ಪುರ್ ತಿಳಿಸಿದರು. ಗ್ಲೋಬಲ್ ಸೈನಿಕ್ ಅಕಾಡೆಮಿ ಶಾಲೆ ಸಭಾಂಗಣದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಪ್ರತಿಯೊಬ್ಬರು ಸಾಂಪ್ರದಾಯಿಕವಾಗಿ ಶಾಲಾ ವಾರ್ಷಿಕೋತ್ಸವ ಆಚರಣೆ ಮಾಡುತ್ತಾರೆ. ಆದರೆ ನಾವು ಈ ಬಾರಿ ವಿಭಿನ್ನವಾಗಿ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಸಹಕಾರಿಯಾಗುವ ನಿಟ್ಟಿನಲ್ಲಿ ಪಾಲಕರ, ಶಿಕ್ಷಕರ ಮತ್ತು ಹಿತೈಷಿಗಳ ಸಹಭಾಗಿತ್ವದಲ್ಲಿ ಶೈಕ್ಷಣಿಕ ಪ್ರದರ್ಶನ ಏರ್ಪಡಿಸಲಿದ್ದೇವೆ. ಇದರಲ್ಲಿ ಮಕ್ಕಳು ತಮ್ಮ ಆಸಕ್ತಿ ಇರುವ ವಿಷಯದ ಮೇಲೆ ಮಾದರಿಗಳನ್ನು ತಯಾರಿ ಮಾಡಿಕೊಂಡು ಅದರ ವಿವರ ನೀಡುತ್ತಾರೆ. ಇದು ಮಕ್ಕಳ ಜ್ಞಾನಾರ್ಜನೆ, ಸ್ಮರಣೆ ಮತ್ತು ಪ್ರಾಯೋಗಿಕತೆಗೆ ಸ್ಫೂರ್ತಿ ನೀಡುತ್ತದೆ ಎಂದರು. ನಮ್ಮಲ್ಲಿ ತರಬೇತಿ ಪಡೆದು ಇದುವರೆಗೆ ನಾಲ್ಕುನೂರ ಎಪ್ಪತ್ತೊಂದು ಅಭ್ಯರ್ಥಿಗಳು ಭಾರತೀಯ ಸಶಸ್ತ್ರ ಪಡೆಗಳ ಮತ್ತು ಅರೆಸೈನಿಕ ಸೇವೆಗಳ ಆಯ್ಕೆಯಾಗಿದ್ದಾರೆ. ಹೀಗಾಗಿ ಈ ಬಾರಿ ಸಾಂಪ್ರದಾಯಿಕ ವಾರ್ಷಿಕೋತ್ಸವದ ಬದಲಾಗಿ ಶೈಕ್ಷಣಿಕ ಪ್ರದರ್ಶನ ನಡೆಸಲಾಗುತ್ತದೆ. ಇದರ ಮೂಲ ಉದ್ದೇಶ ವಿದ್ಯಾರ್ಥಿಗಳಿಗೆ ತಮ್ಮ ಕಲಿಕೆ ಮತ್ತು ಶೈಕ್ಷಣಿಕ ಸಾಧನೆ ಪ್ರದರ್ಶಿಸಲು ಅವಕಾಶ ಒದಗಿಸುತ್ತದೆ. ಈ ಪ್ರದರ್ಶನವು ವಿಮರ್ಶಾತ್ಮಕ ಚಿಂತನೆ, ಸಂಶೋಧನೆ ಮತ್ತು ಪ್ರಸ್ತುತಿ ಕೌಶಲ್ಯವನ್ನು ಉತ್ತೇಜಿಸುತ್ತದೆ.
ಉದ್ದೇಶ ಅಂದ್ರೆ ಗ್ಲೋಬಲ್ ಸೈನಿಕ್ ಅಕಾಡೆಮಿ ಯಾವಾಗಲೂ ಒಂದು ಭಿನ್ನವಾದ ಉದ್ದೇಶ ಇಟ್ಕೊಂಡು ಮಕ್ಕಳ ಅಭಿವೃದ್ಧಿಗೋಸ್ಕರ ಕೆಲಸ ಮಾಡ್ತಾ ಇದೆ ಕಳೆದ ಒಂಬತ್ತು ಹತ್ತು ವರ್ಷದಿಂದ. ಈ ವರ್ಷ ನಾವು ಎನ್ಯುವಲ್ ಡೇ ಜಾಗದಲ್ಲಿ ನಾವು ಒಂದು ಅಕಾಡೆಮಿಕ್ ಎಕ್ಸ್ಪೋ ಅನ್ನುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದು ಪ್ರೀ ಪ್ರೈಮರಿ ಮಕ್ಕಳಿಗೆ ಮೂರನೇ ತಾರೀಕಿಗೆ ಶಿವನಗರದಲ್ಲಿ, ಐದನೇ ತಾರೀಕಿಗೆ ಕುಂಬಾರವಾಡದಲ್ಲಿ, ಏಳು, ಎಂಟು, ಒಂಬತ್ತು ಫೆಬ್ರವರಿಗೆ ಈ ಮೇನ್ ಬ್ರಾಂಚ್ನಲ್ಲಿ. ಇದರದ್ದು ಮೇನ್ ಪರ್ಪಸ್ ಏನಿದೆ ಅಂದರೆ, ನಾವು ಬರೇ ಮಕ್ಕಳಿಗೆ ಮಾರ್ಕ್ಸು, ಓದೋದು, ಬರೆಯೋದು, ಹೋಮ್ವರ್ಕು, ಕ್ಲಾಸ್ ವರ್ಕು, ಆದರೆ ನಾವು ಮಕ್ಕಳಿಗೆ ಕ್ರಿಟಿಕಲ್ ಥಿಂಕಿಂಗ್ನಲ್ಲಿ ಏನು ಕಲಿತಾರೆ ಇಡೀ ವರ್ಷದಲ್ಲಿ, ಅದೇ ಬೇಸಿಸ್ ಮೇಲೆ ಅವ್ರು ಕಲ್ತಿದ್ದಂಥ ಸಬ್ಜೆಕ್ಟ್ ಮೇಲೆ ಪ್ರೊಜೆಕ್ಟ್ಸ್ಗಳು ಮಾಡ್ತಾ ಇದ್ದೀವಿ. ಇದರಿಂದ ಮಕ್ಕಳ ಆಸಕ್ತಿ ನಾವು ನೋಡಿ ತಂದೆ ತಾಯಿಗಳಿಗೂ ಹೇಳಿ ಒಂದು ಕೋರ್ ಕಾಂಪಿಟೆನ್ಸ್ ಅವ್ರದ್ದು ಏನಿದೆ, ಮುಂದೆ ಈ ಮಗ ಮಗಳು ಯಾವ ರೀತಿ ಮುಂದುವರಿಬೋದು, rather than making him or her a mediocre engineer or doctor, we are trying to actually find out the hidden talent in a child and try to encourage the child to actually try and choose a career or study something which would be more interesting where he can excel. With that aim, ನಾವು ಇಲ್ಲಿ ಅಕಾಡೆಮಿಕ್ ಎಕ್ಸ್ಪೋ ಮಾಡ್ತಾ ಇದ್ದೀವಿ. ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಸ್ಕೂಲು ಒಂದು ಬಿಸ್ನೆಸ್ಗೋಸ್ಕರ ಹಾಕಿಲ್ಲ, ನಮ್ಮ ಸ್ಕೂಲು ಒಂದು ಬದುಕಬೇಕಂತಂದು ಯಾವ ಉದ್ದೇಶದಿಂದ ಆ, ಇಲ್ಲಿ ಹಾಕಿಲ್ಲ. ನಾವು ಬಂದಿದ್ದು ಎಲ್ಲ ತ್ಯಾಗ ಮಾಡಿ ಇಲ್ಲಿಂದ ಮಕ್ಕಳ ಅಭಿವೃದ್ಧಿಗೋಸ್ಕರ, ಇಲ್ಲಿಂದ ಪ್ರದೇಶ ಒಂದು ಟ್ರಾನ್ಸ್ಫಾರ್ಮ್ ಮಾಡ್ಬೇಕನ್ನುವ ಉದ್ದೇಶದಿಂದ ಬಂದಿದ್ದೇವೆ. ಆ, ಅದಕ್ಕೆ ಬಿಟ್ಟು ಇನ್ನೇನಿಲ್ಲ. ಅದಕ್ಕೋಸ್ಕರನೇ ನಾವು ಪ್ರತಿ ವರ್ಷ ಏನಾದರೂ ಒಂದು ಹೊಸ ಮಾಡ್ತೀವಿ ಮಾಡ್ತಾ ಇರ್ತೀವಿ. ಫಸ್ಟ್ ಟೈಮ್ ನಾವು ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಕೂಡ ನಮ್ಮ ಮಕ್ಕಳಿಗೆ ನಾವು ಒಯ್ದಿದ್ದೀವಿ. ಹೋದ ವರ್ಷ Indian Military Academy Dehradun, I A S Academy Mussoorie, ಆಮೇಲೆ ಡೆಲ್ಲಿಯಲ್ಲಿ ರಾಷ್ಟ್ರಪತಿ ಭವನ್, ಇಂತಿಂಥವೆಲ್ಲ ನಾವು ಮಕ್ಕಳಿಗೆ ಒಂದೊಂದು ಆ, ಅವಕಾಶ ಕೊಡ್ತಾ ಇದ್ದೀವಿ. ಮಕ್ಕಳಲ್ಲಿ ಕ್ರಿಟಿಕಲ್ ಥಿಂಕಿಂಗ್, ಕ್ರಿಯೇಟಿವ್ ಥಿಂಕಿಂಗ್ ಅದರಲ್ಲಿ ಬರಬೇಕು. ನಮ್ಮ ಮಕ್ಕಳು ಗ್ಲೋಬಲ್ ಲೀಡರ್ ಆಗಿ ಸಮಾಜ ಪ್ರತಿ ಕಳಕಳಿ ಇಟ್ಟು ಸಮಾಜ ಸೇವೆ ಮಾಡ್ತಾ ದೇಶ ಕಟ್ಟೋದ್ರಲ್ಲಿ ಭಾಗಿದಾರಿ ಆಗಬೇಕು ಅನ್ನುವ ಉದ್ದೇಶದಿಂದ ನಾವು ಮಕ್ಕಳನ್ನು ತಯಾರು ಮಾಡ್ತಾ ಇದ್ದೀವಿ. ನಮ್ಮ ಮಕ್ಕಳಿಗೆ ಓವರಾಲ್ ಡೆವಲಪ್ಮೆಂಟ್ ಮಾಡೋದ್ರಲ್ಲಿ ನಮ್ಮ ಟೀಚರ್ಸ್, ನಮ್ಮ ಕೋಆರ್ಡಿನೇಟರ್ಸ್, ನಮ್ಮ ಪ್ರಿನ್ಸಿಪಲ್ಸ್ ಎಲ್ಲರೂ ಸತತವಾಗಿ ನಾವು ದುಡಿತಾ ಇದ್ದೀವಿ. ಆ, ಈ ಅಕಾಡೆಮಿಕ್ ಎಕ್ಸ್ಪೋ ಇವಾಗ ಏನು ಮಾಡ್ತಾ ಇದ್ದೀವಿ, ಅದರದ ಮುಖ್ಯ ಉದ್ದೇಶದಲ್ಲಿ ಮಕ್ಕಳ ಯಾವ ಥರ ಟ್ಯಾಲೆಂಟ್ ಇದೆ ಅದನ್ನು ನಾವು ಕಂಡುಹಿಡಿಬೇಕು. ತಂದೆ ತಾಯಿಗಳಿಗೂ ನಾವು ಎನ್ಕರೇಜ್ ಮಾಡಿದ್ದೀವಿ. ಇದರಲ್ಲಿ ಭಾಗಿದಾರಿಯಾಗಿ ಕೆಲಸ ಮಾಡಂಗ ನಮ್ಮ ಟೀಚರ್ಸ್ಗಳು, ಕೋಆರ್ಡಿನೇಟರ್ಸ್ಗಳು ಎಲ್ಲರೂ ಮಾಡಿ ಅವ್ರಿಗೆ ಒಂದು ಎನ್ಕರೇಜ್ ಮಾಡ್ತಾ ಇದ್ದೀವಿ. ಫಸ್ಟ್ ಟೈಮ್ ಈ ಥರದ ಒಂದು ಪ್ರೊಜೆಕ್ಟ್ಸ್ಗಳು ಲ್ಯಾಂಗ್ವೇಜ್ ಬೇಸ್ಡ್ ಇದೆ, ಮ್ಯಾಥಮೆಟಿಕ್ಸು, ಸೈನ್ಸು, ಎಲ್ಲ ವಿಷಯದಲ್ಲಿ ನಮ್ಮ ಪ್ರೊಜೆಕ್ಟ್ಸ್ಗಳಿವೆ. ಆ, ಇದರಿಂದ ಬರೇ ಗ್ಲೋಬಲ್ ಸೈನಿಕ್ ಅಕಾಡೆಮಿಯ ಮಕ್ಕಳಿಗೆ ಮಾತ್ರ ಲಾಭ ಆಗೋದಿಲ್ಲ. ನನ್ನ ಅನಿಸಿಕೆ ಅಂದ್ರೇನು, ಇಡೀ ಪ್ರದೇಶದ ಬೇರೆ ಸ್ಕೂಲು, ಬೇರೆ ಮಕ್ಕಳಿಗೂ ಕೂಡ ಇದರಿಂದ ಲಾಭ ಆಗಬೇಕು. ಅದರಿಂದ ನಮ್ಮ ಮಕ್ಕಳು ಮುಂದುವರಿಬೇಕು. ನಮ್ಮ ಮಕ್ಕಳು ಇಲ್ಲಿಂದ ಗ್ಲೋಬಲ್ ಲೀಡರ್ಸ್ ಆಗಿ ನಮ್ಮ ಪ್ರದೇಶಕ್ಕೆ, ತಂದೆ ತಾಯಿಗೆ, ಅವ್ರ ಕುಟುಂಬಕ್ಕೆ ಒಂದು ಕೀರ್ತಿ ತರಬೇಕು ಅನ್ನುವ ಉದ್ದೇಶದಿಂದ ಇದು ನಾವು ಮಾಡ್ತಾ ಇದ್ದೀವಿ. ಈ ಪ್ರೊಜೆಕ್ಟ್ ಯಾವ ಥರ ಇದೆ ಅನ್ನುವ ಮುಂದೆ ಆ, ನಮ್ಮ ಪ್ರಿನ್ಸಿಪಲ್ ಇವಾಗ ಇವರು ಶ್ರೀ ಸಮೋದ್ ಮೋಹನನ್ ಇದ್ದಾರೆ ನಮ್ಮ ಪ್ರಿನ್ಸಿಪಲ್. ಇವರು ಕೇರಳದವರು. ಆ, ಗುರುರಾ ಡಾಕ್ಟರ್ ಗುರುರಾಜ್ ಕಾರಸ್ಗಿ ಅವರು ರೆಫರ್ ಮಾಡಿ ಕಳಿಸಿದ್ದಾರೆ ನಮ್ಮ ಸ್ಕೂಲಿಗೆ ಅವರನ್ನು. ಸ್ವಲ್ಪ ಇಂಟ್ರೊಡ್ಯೂಸ್ ಮಾಡ್ಬೇಕಂದ್ರೆ ಎಲ್ಲಕ್ಕಿಂತಲೂ ರೈಟ್ ಇವಾಗ ಡಾಕ್ಟರ್ ಮನೀಷಾ ಚುಕೇಡೆ ಇದ್ದಾರೆ ಇವರು.
Regarding Academic Expo, already uh, you got a clear idea from our Honorable Chairman. To add on this, education is not to create basic learners. It is to nurture lifelong learners. And we are organizing a platform for the students who should be intellectually inquisitive and reflective. And this academic expo will be giving them a chance to explore themselves, what is their area of interest. We have divided the students into different subjects, including languages, and our teachers are supervising their uh, involvement.
sir, ಕನ್ನಡದಲ್ಲಿ ಹೇಳ್ರಿ Sir, ಕನ್ನಡದಲ್ಲಿ ಹೇಳ್ರಿ sir.
Sir, uh, for
फिर हमने बच्चों को पढ़ाया। ऐसे ही इन हर सब्जेक्ट में हम ऐसे टॉपिक्स ले रहे हैं जिससे बच्चे अपनी पढ़ाई, अपनी नॉलेज को रियल लाइफ सिचुएशन से रिलेट कर पाए, वो ये जान पाए कि जो वो आज सीख रहे हैं वो सिर्फ अभी के लिए नहीं है, वो नॉलेज उनकी पूरी ज़िंदगी चलने वाली है। सो ये हमारा मेन बेसिक आइडिया था जो हम इस एक्सपो के थ्रू बच्चों को सिखा रहे हैं। प्लस साथ ही साथ बच्चे ये भी समझ पा रहे हैं, वो मॉडल्स बना रहे हैं, चार्ट्स बना रहे हैं, उन्हें भी पता चल रहा है वो किस चीज़ में बहुत अच्छे हैं और कहाँ उन्हें थोड़ी और मेहनत करने की ज़रूरत है। जैसे बोलते हैं ना, learning by doing is the best practice, तो वो हम एक्चुअल में करवा रहे हैं बच्चों से। Thank you.
बच्चे कंफ्यूज्ड हैं, बहुत लोगों को क्लैरिटी है कि हमें लाइफ में क्या करना है, लेकिन काफ़ी बच्चे ऐसे हैं जो अभी उस स्टेज पर हैं, कंफ्यूज्ड हैं, फेवरेट सब्जेक्ट क्या है, क्या कर सकते हैं, कहाँ हमारी स्किल है, अभी अंदर छुपा हुआ है, बाहर नहीं आया है। सो, वहाँ उनको गाइडेंस भी टीचर्स और उनके मेंटर्स द्वारा दिया गया है। इस एक्सपो में किताबों के साथ साथ जो बाहर की दुनिया है उसको भी हम लोगों ने एक्सप्लोर करने की कोशिश की है। बच्चों को ये आ, मौका दिया है कि वो अपने अंदर की दुनिया और अपने बाहर की दुनिया के साथ एक तालमेल बिठा के अपने टैलेंट्स को पॉलिश कर सकें। और मुझे उम्मीद है कि it is going to be a big hit. हमारे बच्चे बहुत कुछ सीखने वाले हैं। बच्चों के साथ साथ जो हमारे विजिटर्स होंगे, पेरेंट्स होंगे, बहुत से कॉन्सेप्ट्स हैं जो अभी तक उनको भी नहीं पता, लेकिन इस एक्सपो के द्वारा बच्चे जब अपना एक्सप्रेशन देंगे कि उन्होंने क्या सीखा है, इंटरैक्ट करेंगे, तो I am sure जो लोग विजिट करेंगे उन वो भी बहुत सारा नॉलेज बेस लेके अपने घर जाएंगे। Wish us all the best. I hope we will be doing it in a wonderful manner. Thank you.
Speech.
Arranged by Global Sainik Academy Bidar is all about unleashing the creative uh, potential of every student. And now in this academic expo, students will learn about leadership skills, team management, teamwork, and they will understand how the things which you see in everyday life work. Actually, Academic Expo is all about uh, making uh, students uh, more potentially uh, skillful and uh, letting them uh, unleash their creativity through building their own projects and making them work as.
So the, that you can connect to the other person by calling them. And uh, there are so many things in the network. Uh, satellite help uh, helps us in everything, and that's what my project is.
March ಇಪ್ಪತ್ತೊಂದರಿಂದ ಜರುಗಲಿರುವ ಎಸ್ಎಸ್ಎಲ್ಸಿ ಪರೀಕ್ಷೆ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳ ಸದ್ಯದ ಶೈಕ್ಷಣಿಕ ಚಟುವಟಿಕೆಯನ್ನು ವೀಕ್ಷಿಸಲು ಬೀದರ್ ಜಿಲ್ಲಾಧಿಕಾರಿಗಳಾದ ಶಿಲ್ಪಾ ಶರ್ಮಾ ಅವರು ಇಂದು ನಗರದ ನೋಬಲ್ ಸರ್ಕಾರಿ ಪ್ರೌಢಶಾಲೆಗೆ ಭೇಟಿ ನೀಡಿ ಮಕ್ಕಳ ಅಭ್ಯಾಸ ಕ್ರಮವನ್ನು ಪರಿಶೀಲಿಸಿದರು. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳೊಂದಿಗೆ ಗಣಿತ ವಿಷಯ ಕುರಿತು ಸಂವಾದ ನಡೆಸಿ ಇವರಿಗೆ ಕಲಿತ ಗಣಿತ ಪ್ರಶ್ನೆಗಳನ್ನು ಬಿಡಿಸುವಂತೆ ಹೇಳಿದಾಗ ವಿದ್ಯಾರ್ಥಿಗಳು ಒಂದೆರಡು ಪ್ರಶ್ನೆಗಳು ಸರಿಯಾಗಿ ಬಿಡಿಸಿದರು. ಕಾಯಕ ಶ್ರೇಷ್ಠತೆಯನ್ನು ಹೊಂದಿರುವ ಸವಿತಾ ಮಹರ್ಷಿ ಸಮಾಜ ಪ್ರಾಚೀನ ಕಾಲದಿಂದಲೂ ತಮ್ಮ ಕಾಯಕ ನಿಷ್ಠೆಯನ್ನು ಹೊಂದಿದ್ದು, ನಾವೆಲ್ಲರೂ ಶ್ರೀ ಸವಿತಾ ಮಹರ್ಷಿ ತತ್ವಗಳನ್ನು ಪಾಲಿಸೋಣ ಎಂದು ಅಪರ ಜಿಲ್ಲಾಧಿಕಾರಿ ಶಿವಕುಮಾರ್ ಸಿರುವಂತವರು ಹೇಳಿದರು.
ಸಮಾಜ ಬಾಂಧವರು ಶ್ರೀ ಶ್ರೀ ಸವಿತಾ ಮಹರ್ಷಿ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಇಡೀ ಬೀದರ್ ಜಿಲ್ಲೆಯಿಂದ ನಮ್ಮ ಸವಿತಾ ಸಮಾಜ ಬಾಂಧವರಿಂದು ಇಲ್ಲಿ ಬೀದರ್ಲಿ ಬೀದರ್ನಲ್ಲಿ ಜಮ ಜಮಾವಣೆ ಆಗಿ ನಾವು ಅತಿ ವಿಜೃಂಭಣೆಯಿಂದ ಸವಿತಾ ಸಮ ಮಹರ್ಷಿಯವರ ಜಯಂತಿ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಮುಂಜಾನೆ ಎಂಟು ಗಂಟೆಗೆ ಸವಿತಾ ಸಮಾಜ ಭವನದಲ್ಲಿ ಹವನ ಕಾರ್ಯಕ್ರಮದ ಮುಖಾಂತರ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದೀವಿ. ತದನಂತರ ಒಂಬತ್ತು ಗಂಟೆಗೆ ಸವಿತಾ ಮಹರ್ಷಿ ವೃತ್ತಕ್ಕೆ ಪೂಜೆ ಸಲ್ಲಿಸಿ ಮೆರವಣಿಗೆ ಮುಖಾಂತರ ಜಿಲ್ಲಾಧಿಕಾರಿಗಳ ಕಚೇರಿಗೆ ತಲುಪಿ ನಾವು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಏನಂದ್ರೆ ಸವಿತಾ ಮಹರ್ಷಿ ಪೂಜೆ ಮಾಡೋದು ಮಿಸ್ ಜಿಲ್ಲಾಧಿಕಾರಿಗಳನ್ನು ಭಾಗವಹಿಸಿದ್ರು. ಅದು ತುಂಬ ಖುಷಿ ಕೊಡೋ ವಿಚಾರ. ಇವತ್ತು ಮೊದಲ ಬಾರಿಗೆ ಇಡೀ ಬೀದರ್ ಜಿಲ್ಲೆಯಿಂದ ನಮ್ಮ ಸವಿತಾ ಸಮಾಜ ಬಾಂಧವರು ಇವತ್ತು ಜಮಾವಣೆ ಆಗಿ ಅತಿ ವಿಜೃಂಭಣೆಯಿಂದ ಸುಮಾರು ಒಂದು ಸಾವಿರಕ್ಕಿಂತ ಹೆಚ್ಚಿಗೆ ಜನರು ಇವತ್ತು ನಾವು ಜಮಾವಣೆ ಆಗಿದ್ದೆವು. ಮೆರವಣಿಗೆ ಮುಖಾಂತರ ಶ್ರೀ ಶ್ರೀ ರಂಗಮಂದಿರಕ್ಕೆ ನಾವು ತಲುಪಿ ರಂಗಮಂದಿರದಲ್ಲಿ ಏನಂದ್ರೆ ವೇದಿಕೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಜಿಲ್ಲಾಡಳಿತದಿಂದ ಏನಂದ್ರೆ ಇವತ್ತು ಎಲ್ಲ ರೀತಿಯಿಂದ ಸಹಕಾರ ಕೊಟ್ಟರು. ನಾವು ಜಿಲ್ಲಾಡಳಿತಕ್ಕೆ ಮತ್ತು ಪೊಲೀಸ್ ಇಲಾಖೆಗೆ ಧನ್ಯವಾದ ತಿಳಿಸ್ತೀವಿ. ಯಾಕಂದ್ರೆ ಪೊಲೀಸ್ ಇಲಾಖೆಯವರು ನಮಗೆ ಎಲ್ಲ ಮಾತಿನಿಂದ ಪ್ರೊಟೆಕ್ಷನ್ ಕೊಟ್ಟರು ಇವತ್ತು. ಅವ್ರಿಗೂ ಪೊಲೀಸ್ ಇಲಾಖೆಗೆ ಧನ್ಯವಾದ ತಿಳಿಸ್ತೀವಿ. ಜಿಲ್ಲಾಡಳಿತಕ್ಕೆ ಏನಂದ್ರೆ ಸವಿತಾ ಮಹರ್ಷಿ ಅವ್ರ ಜಯಂತಿ ಆಚರಣೆ ಮಾಡೋ ಕಡೆಯಿಂದ ಜಿಲ್ಲಾಧಿಕಾರಿಗಳಿಗೂ ನಾನು ತುಂಬ ಹೃದಯದ ಧನ್ಯವಾದ ತಿಳಿಸ್ತೀನಿ. ಹಾಗೆ ಇಡೀ ನಮ್ಮದು ಜಿಲ್ಲೆಯ ಸವಿತಾ ಬಾಂಧವರು ಏನಂದ್ರೆ ಅತಿ ವಿಜೃಂಭಣೆಯಿಂದ ಇಲ್ಲಿ ಜಮಾವಣೆ ಆಗಿ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದ್ರ ಕಡೆಯಿಂದ ನಮ್ಮ ಸವಿತಾ ಸಮಾಜ ಬಾಂಧವರಿಗೂ ನಾನು ಅಭಿನಂದನೆ ತಿಳಿಸ್ತೀನಿ. ಹಾಗೆ ಇವಾಗ ರಂಗಮಂದಿರ ತಲುಪಿ ರಂಗಮಂದಿರದಲ್ಲಿ ವೇದಿಕೆ ಕಾರ್ಯಕ್ರಮದ ನಮ್ಮ ಸವಿತಾ ಸಮಾಜ ಶೈಕ್ಷಣಿಕವಾಗಿ ಆ ಹುಡುಗರು ಏಯ್ಟಿ ಫೈವ್ ಪರ್ಸೆಂಟ್ ಅಬೋವ್ ಏನು ಪಾಸ್ ಆಗ್ಯಾರ, S S L C, P U C ಹಾಗೂ ಇಂಜಿನಿಯರಿಂಗು, ಎಂ ಬಿ ಬಿ ಎಸ್ ಆ ಹುಡುಗರಿಗೆಲ್ಲ ಏನಂದ್ರೆ ಸನ್ಮಾನ ಕಾರ್ಯ ಕಾರ್ಯಕ್ರಮ ಇಟ್ಕೊಂಡಿದ್ದೆವು. ಹಾಗೂ ಸಂಗೀತ ಕಾರ್ಯಕ್ರಮದ ಭರತನಾಟ್ಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆವು. ಅದ್ರ ಕಡೆಯಿಂದ ಇವತ್ತು ನಮ್ಮ ಸವಿತಾ ಸಮಾಜ ಬಾಂಧವರಿಗೆ ಏನಂದ್ರೆ ಬಹಳ ಖುಷಿಯ ವಿಚಾರ ಅದು. ಇದು ನಮ್ಗೆ ವರ್ಷಕ್ಕೆ ಒಂದೇ ಸರ್ತಿ ಸಮಯ ಸಿಗ್ತದೆ, ನಾವು ಈ ಟೈಪ್ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ. ಎಲ್ಲ ಸವಿತಾ ಸಮಾಜ ಬಾಂಧವರಿಗೆ ಧನ್ಯವಾದ ತಿಳಿಸ್ತೀನಿ. ನಾನು ಪ್ರಕಾಶ್ ಮೋರ್ಗಿಕರ್, ಶ್ರೀ ಶ್ರೀ ಸವಿತಾ ಮಹರ್ಷಿ ಜಯಂತ್ಯೋತ್ಸವ ಸಮಿತಿ ಅಧ್ಯಕ್ಷನಾಗಿದ್ದೀನಿ.
ಓಕೆ ಓಕೆ ನಾನು ಶಿವಕುಮಾರ್ ಶಾಪುರೆ, ಯುವ ಮುಖಂಡರು, ಸವಿತಾ ಸಮಾಜ ಬೀದರ್.
ಧನ್ಯವಾದ.
ಶ್ರೀ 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 ಸವಿತಾ ಮಹರ್ಷಿ ಗುರುಗಳ ಜಯಂತಿ ಇವತ್ತು ಬಹಳಷ್ಟು ಅದ್ಧೂರಿಯಾಗಿ ಆಗ್ತಾ ಇದೆ. ನಮ್ಮ ಜಯಂತಿಯ ಉಸ್ತುವಾರಿ ಪ್ರಕಾಶ್ ಮುರ್ಗಿಕರ್ ಅವರ ನೇತೃತ್ವದಲ್ಲಿ ಇವತ್ತು ಎಲ್ಲ ತಾಲೂಕದ ನಮ್ಮ ಸವಿತಾ ಬಂಧುಗಳು ಬಂದಿದ್ದಾರೆ. ಅದಲ್ಲದೆ ಎಲ್ಲ ಸಮುದಾಯದವರು ಇದರಲ್ಲಿ ಭಾಗಿಯಾಗಿದ್ದಾರೆ. ನಮಗೆ ಬಹಳ ಖುಷಿ ಆಗ್ತಾ ಇದೆ. ಇದು ಏಳನೇ ವರ್ಷದ ಜಯಂತಿ ಸರ್ಕಾರದಿಂದ. ಧನ್ಯವಾದಗಳು ಎಲ್ರಿಗೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸವಿತಾ ಸಮಾಜ.
ಓ.